ಹಾಯ್ ಹಲೋ ಎಲ್ರಿಗೂ good morning, welcome back to my new vlog. ಇವತ್ತು ಆಷಾಢದ್ದು 4ನೇ ಶುಕ್ರವಾರ. ಸೊ ಇವತ್ತು ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಯಾವ ಟೆಂಪಲ್ ಏನು ಅಂತ ತೋರಿಸ್ತೀನಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೊಸೊಬ್ರು ಯಾರು ನೋಡ್ತಿದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಕಾಣ್ತಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವಾಗ ನನಗೆ ಟೈಮ್ ಇಲ್ಲ, ಟೈಮ್ ಆಗೋಗಿದೆ. ಸೊ ಅಲ್ಲೋದ್ಮೇಲೆ ನಾನು ಸಿಗ್ತೀನಿ.
ನಾನಿವತ್ತು ಹೋಗಿರೋ ದೇವರು ಬಂದು ತೊಟ್ಟಿತಾಳಮ್ಮ ಅಂತ. ಈ ದೇವರು ಕಾಡಲ್ಲಿರೋದು, ಅಂದರೆ ಗದ್ದೆಗಳಿರುತ್ತಲ್ಲ ಅಲ್ಲಿ ಮೂಡಿರುವಂತಹ ದೇವರು ಇದು. ಇದು ತುಂಬ ಪವರ್ಫುಲ್ ಅಂತ ಹೇಳ್ತಾ ಇದ್ರು ನನ್ನ ಜೊತೇಲಿ ಬಂದಿರೋರು. ಅವರು ತುಂಬ ಹರಕೆ ಮಾಡ್ಕೊಂಡಿದ್ರಂತೆ, ಅದೆಲ್ಲ ನೆರವೇರ್ತಿದೆ. ನಾನಂತೂ ತುಂಬ ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀನಿ ಅಂತ ಹೇಳಿದರು. ಅದಕ್ಕೆ ನಾನು ಹೋಗಿದ್ನಲ್ಲ, ಅವ್ರು ಅಷ್ಟೊಂದು ಹೇಳಿದ್ರಲ್ಲ ಅಂತ ನಾನು ಏನೋ ಬೇಡ್ಕೊಂಡು ಬಂದಿದ್ದೀನಿ. ಅದು ನೆರವೇರ್ತು ಅಂತಂದರೆ ಒನ್ ಟೈಮ್ ದೇವಸ್ಥಾನಕ್ಕೆ ಹೋಗ್ತೀನಿ. ಸೊ ಅವಾಗ ಹೇಳ್ತೀನಿ ನನಗೆ ನೆರವೇರ್ತಾ ಏನು ಅಂತ. ಆಮೇಲೆ ಇಲ್ಲಿ ಕೈಗೇನೋ ಕಟ್ಟುತ್ತಾ ಇದ್ದರು, ಸೊ ನಾನು ಕೂಡ ಅದನ್ನು ಕಟ್ಸ್ಕೊಂಡೆ ಇರಲಿ ಅಂತ. ಆ್ಯಂಡ್ ಇಲ್ಲಿ ದೇವ್ರದ್ದು ವೀಡಿಯೋ ಮಾಡ್ಕೋಬೋದು ಆರಾಮ್ಸಾಗಿ, ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ. ಆ್ಯಂಡ್ ತುಂಬ ಚೆನ್ನಾಗಿದೆ ದೇವರು ಕೂಡ, ಅಲಂಕಾರನೂ ಕೂಡ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ನಾನು ಬೆಳಗ್ಗೆಯಿಂದ ಏನೂ ಟಿಫನ್ ತಿಂದಿರಲಿಲ್ಲ, ಸದ್ಯ ಅಲ್ಲೇ ಬಾತ್ ಕೊಡ್ತಾಯಿದ್ರು. ನಾನು ಮನೆಗೆ ಹೋಗಿ ಏನಪ್ಪ ಮಾಡಲಿ ಅಂತಲೂ ಕೂಡ ಯೋಚನೆ ಮಾಡ್ತಿದ್ದೆ. ಟಿಫನ್ ಕೂಡ ಏನೂ ಮಾಡೇ ಇರಲಿಲ್ಲ ನಾನು. ಸೊ ಬಾತ್ ಹಾಕಿಸ್ಕೊಂಡು ಆ್ಯಂಡ್ ನೆಕ್ಸ್ಟು ಅಲ್ಲಿ ಸ್ವೀಟು ಬೆಲ್ಲದನ್ನ ಏನೋ ಮಾಡಿದರು, ಬಟ್ ತುಂಬ ಜಾಸ್ತಿ ಹಾಕ್ಬಿಟ್ರು, ನೋಡ್ತಾ ಇರ್ಬೋದು ನೀವೇ. ಅದನ್ನು ನಾನು ಅಕ್ಕಂಗೆ ಕೊಟ್ಟೆ ಸ್ವಲ್ಪ, ಅಂದರೆ ಇನ್ನೂ ಎಂಜಿಲ್ ಮಾಡಿರಲಿಲ್ವಲ್ಲ ಅಂತ. ಸೊ ಇವಾಗ ನಾವು ಹೊರಡ್ತಾ ಇದ್ದೀವಿ, ಅಂದರೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಆಲ್ರೆಡಿ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ಎಷ್ಟೊಂದು ಜನ ನಿಂಬೆಹಣ್ಣು ಆರತಿ ಏನೋ ಮಾಡಿದ್ದಾರೆ, ಅಂದರೆ ಕಡೆ ಶುಕ್ರವಾರ ಅಲ್ವಾ, ಸೊ ಹಾಗಾಗಿ ತುಂಬ ಜನ ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದು ಕಡೆ ಶುಕ್ರವಾರ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನದಲ್ಲೂ ಗ್ರ್ಯಾಂಡೆ. ಆ್ಯಂಡು ದೇವ್ರ ಹಾಡನ್ನ ಹೇಳೋದಕ್ಕೂ ಕೂಡ ಕರೆಸಿದ್ರು, ನಾನು ಹಂಗೆ ಜಸ್ಟ್ ವೀಡಿಯೋ ಮಾಡಿಕೊಂಡೆ. ನಾವು ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗಿ ಮತ್ತೆ ಅವತ್ತು ಒಂದು ವ್ಲಾಗಲ್ಲಿ ನೋಡಿರ್ತೀರ ನೀವು, ನಾನು ಆ ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಿರಲಿಲ್ಲ. ಇವತ್ತು ಈ ದೇವಸ್ಥಾನಕ್ಕೆ ಬಂದಿದ್ದೀನಿ ನಾನು. ಈ ದೇವ್ರು ಬಂದು ಚಿಕ್ಕಮಲ್ಲಮ್ಮ ಅಂತ. ಸೊ ಇಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ದರ್ಶನ ಆಯಿತು. ನಾವು ದೇವ್ರ ಹತ್ರನೇ ಹೋಗ್ಬೋದು ಇಲ್ಲಿ, ಅದಕ್ಕೆ ನಾನು ವಿಡಿಯೋ ಮಾಡಿಕೊಂಡೆ. ಆ್ಯಂಡ್ ಅಲ್ಲಿಂದ ನಾವು ಚಿಕ್ಕಮ್ಮ ಚಿಕ್ಕದೇವಮ್ಮನ ದೇವಸ್ಥಾನಕ್ಕೆ ಹೋದೋ. ಎಂಟ್ರೆನ್ಸಲ್ಲೇ ಗಣೇಶ ಇತ್ತು, ಸೊ ಗಣೇಶ ಎಲ್ಲೂ ಇರಲಿಲ್ಲ, ಇಲ್ಲಿ ಹಂಗೆ ವಿಡಿಯೋ ಮಾಡಿಕೊಂಡು ಒಳಗೆ ಹೋಗ್ತಾ ಇದ್ದೀವಿ ಇವಾಗ. ಇಲ್ಲಿ ಇವರು ಪೂಜೆ ಮಾಡೋರು ಟಿಫನ್ ಏನೋ ಮಾಡ್ತಾಯಿದ್ರು. ಸೊ ಹಾಗಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ದೋ ನಾವು, ಹಾಗೆ ವೀಡಿಯೋ ಮಾಡ್ಕೋತಿದ್ದೆ ಅವ್ರು ಇಲ್ವಲ್ಲ ಅಂತ. ಬೆಣ್ಣೆ ಅಲಂಕಾರ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ನಾನು ಮುಂಚೆನೇ ವೀಡಿಯೋ ಮಾಡ್ಕೊಂಡಿದ್ದು ಒಳ್ಳೇದಾಯಿತು. ಆಮೇಲೆ ಜನ ತುಂಬ ರಶ್ ಆಗಿಬಿಟ್ರು, ಅವ್ರದ್ದು ಟಿಫನ್ ಆಯ್ತಿದ್ದಂಗೆ. ಸೊ ಇಲ್ಲೂ ಕೂಡ ಅಷ್ಟೇ ದರ್ಶನ ತುಂಬ ಚೆನ್ನಾಗಾಯಿತು.
ಎಸ್ ಗೈಸ್, ನಾನು ಇವಾಗ ಜಸ್ಟು ಮನೆಗೆ ಬಂದೆ. ಅಲ್ಲಿ ಸಾಂಗ್ ಹಾಕ್ಬಿಟ್ಟಿದ್ದಾರೆ, ಸೊ ಸ್ವಲ್ಪ ಡಿಸ್ಟರ್ಬೆನ್ಸು. ಇಲ್ಲೇ ನಮ್ಮ ಮನೆ ಹತ್ರ ದೇವಸ್ಥಾನ ಇದೆ, ಸೊ ಅಲ್ಲಿ ಸಾಂಗ್ ಹಾಕಿದ್ದಾರೆ. ಇವಾಗ ಜಸ್ಟು ಮನೆಗೆ ಬಂದೆ ನಾನು. ಕುಂಕುಮ ನೋಡಿ ನಂಗೆ ಎಷ್ಟೊಂದು ಇಟ್ಬಿಟ್ಟಿದ್ದಾರೆ, ಜಾಸ್ತಿ ಇಟ್ಟಿದ್ದಾರೆ. ಅದಕ್ಕೆ ನನ್ನ ಜೊತೇಲಿ ಬಂದಿರೋ ಅಕ್ಕ ಅಂತ ಇದ್ರು, ನಿಮಗೆ ದೇವ್ರದ್ದು ದಯೆ ಜಾಸ್ತಿ ಇದೆ, ಅದಕ್ಕೆ ಜಾಸ್ತಿ ಕುಂಕುಮ ಇಕ್ಕಿದ್ದಾರೆ ಅಂತ. ಅದಕ್ಕೆ ನಾನು ಅಳ್ಸೋಕ್ಕೇನು ಹೋಗಲಿಲ್ಲ, ಕುಂಕುಮ ಎಲ್ಲ ಅಳಿಸ್ಬಾರ್ದಲ್ವ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಇರಲಿ ಬಿಡು, ಒಂಥರ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡು ಸುಮ್ಮನಾದೆ ನಾನು.
ಗೈಸ್, ಆ್ಯಂಡು ಇನ್ನೊಂದೇನು ಅಂತಂದರೆ, ನನಗೆ ಕೇಳ್ತಾನೆ ಇದ್ದೀರಾ, ಕೇಳ್ತಾನೆ ಇದ್ದೀರಾ, ನಿಮ್ಗೆ ಅಮೌಂಟ್ ಆಯಿತಾ, ಯೂಟ್ಯೂಬಲ್ಲಿ ಪೇಮೆಂಟ್ ಬಂತಾ, ಇವಾಗ ನಿಮ್ಗೆ ಆ್ಯಡ್ಸ್ ಸ್ಟಾರ್ಟ್ ಆಗಿದೆ, ನಿಮ್ಮ ವೀಡಿಯೋಸ್ಗೆ ಪೇಮೆಂಟ್ ಬಂತಾ ಬಂತಾ ಅಂತ. ಬಟ್ ಇನ್ನೊಂದೇನು ಅಂತಂದರೆ, ನಾನು ಸ್ಟಾರ್ಟಿಂಗ್ ಯೂಟ್ಯೂಬಲ್ಲಿ ವೀಡಿಯೋಸ್ಗಳು ಮಾಡಿದ್ನಲ್ಲ, ಅದು 1 ಮಂತ್ ಆದಮೇಲೆ ನನಗೆ ಆ್ಯಡ್ಸ್ ಸ್ಟಾರ್ಟ್ ಆಯಿತು. ಅಂದರೆ ಒಂದೊಂದು ವೀಡಿಯೋಗೆ, ಒಂದೊಂದು ವೀಡಿಯೋಗಿಲ್ಲ. ಇವಾಗಂದರೆ ಮಾನಿಟೈಸೇಷನ್ ಆನ್ ಆಗಿದೆಯಲ್ಲ, ಸೊ ಇವಾಗ ಎಲ್ಲ ವೀಡಿಯೋಸ್ಗೂ ಆ್ಯಡ್ಸ್ ಸ್ಟಾರ್ಟ್ ಆಗಿದೆ. ಆ್ಯಡ್ಸ್ ಬರ್ತಾಯಿದೆ ಅಂತ ನನಗಿನ್ನೂ ಅಮೌಂಟ್ ಬರ್ತಾಯಿದೆ ಅಂತಲ್ಲ. ನಾನು ಇನ್ನೂ ಯಾವುದೇ ರೀತಿಯಾದಂಥ ಯೂಟ್ಯೂಬಲ್ಲಿ ನಾನು ಯಾವುದೇ ಪೇಮೆಂಟ್ಸ್ನ ನಾನು ಇನ್ನೂ ತೊಗೋತಾ ಇಲ್ಲ. ಅದೇನಂತಂದರೆ, ಇನ್ನೂ ನನಗೆ ಆ್ಯಡ್ಸೆನ್ಸ್ ಪಿನ್ ಬರಬೇಕು. ಸೊ ಅದೇ ಇನ್ನೂ ಬಂದಿಲ್ಲ. ಅದು ಬಂದಾದಮೇಲೆ, ಅದು $100 ಆದಮೇಲೆ ಅಮೌಂಟ್ ಬರೋದು. ನನಗಿನ್ನೂ ಯಾವುದೂ ಅಮೌಂಟ್ ಬಂದಿಲ್ಲ. ಆ್ಯಂಡ್ ಇನ್ನೊಂದು ಅಮೌಂಟ್ ಬಂತು ಅಂದರೆ ನಾನು ಖಂಡಿತವಾಗ್ಲೂ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಯೂಟ್ಯೂಬ್ ಪೇಮೆಂಟಲ್ಲಿ ಏನೋ ಒಂದು ನಾನು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇನು ಅಂತಂದರೆ, ನಮ್ಮ ಮನೇಲಿ ಇಲ್ಲ ಅದು. ಅಂದರೆ ತೊಗೊಳಕ್ಕಾದ್ರೂ ಕೂಡ ನಾನು ತಗೊಂಡಿಲ್ಲ ಅದನ್ನು. ಅದೊಂದು ನಾನು ಪೆಂಡಿಂಗಲ್ಲೇ ಇಟ್ಟಿದ್ದೀನಿ. ಯಾಕಂದರೆ ಅದು ನಾನು ತುಂಬ ಆಸೆ ಪಡೋ ಅಂಥದ್ದು. ಅದು ಅಂದರೆ ಆಸೆ ಪಡೋಂಥ ಅನ್ನೋದಕ್ಕಿಂತ ಹಠ, ತುಂಬ ಹಠ ಕಟ್ಟಿ ಅದನ್ನು ತೊಗೋಬೇಕು ಅಂತ ನಾನು ಅಂದ್ಕೊಂಡಿದ್ದಿದ್ದದು. ಆಮೇಲೆ ಅದನ್ನು ನಾನು ಇದೇ ಥರ ಮಾಡಿಸ್ಬೇಕು, ಹೀಗೇನೆ ತೊಗೋಬೇಕು ಅಂತ ಅಂದ್ಕೊಂಡು ಅದನ್ನೊಂದು ನಾನು ಪೆಂಡಿಂಗಲ್ಲೇ ಇಟ್ಟಿದ್ದೀನಿ. ತುಂಬ ನನ್ನ ವ್ಲಾಗ್ನ ಅಬ್ಸರ್ವ್ ಮಾಡಿರೋರಿಗೆ ಗೊತ್ತಾಗುತ್ತೆ ಅದೇನು ಅಂತ. ಗೊತ್ತಾದವರು ಕಮೆಂಟ್ ಮೂಲಕ ತಿಳಿಸಿ ನನಗೆ. ತುಂಬ ಹಠ ಕಟ್ಟಿ ತೊಗೋತಾ ಇರೋದು ಅದನ್ನು ನಾನು. ಸೊ ಅದನ್ನು ನಾನು ಮುಂಚೆನೇ ತೊಗೋಬೋದಿತ್ತು, ಆದರೂ ನಾನು ಅದನ್ನು ತೊಗೊಂಡಿಲ್ಲ. ಯಾಕಂದರೆ ಯೂಟ್ಯೂಬ್ ಓಪನ್ ಮಾಡಿದ್ಮೇಲೆ, ಅಂದರೆ ನನ್ನ ಯೂಟ್ಯೂಬ್ ಪೇಮೆಂಟಿಂದನೇ, ನನ್ನ ಅರ್ನಿಂಗ್ಸಿಂದನೇ ತೊಗೊಳ್ಳೋಣ ಅಂತ ಅಂದ್ಕೊಂಡು ಎಷ್ಟೇ ತಿಂಗಳಾದರೂ ಪರವಾಗಿಲ್ಲ ಅಂದ್ಬಿಟ್ಟು ಅದು ಒಂದು ನಾನು ಪೆಂಡಿಂಗಲ್ಲೇ ಇಟ್ಟಿದ್ದೀನಿ. ನೋಡೋಣ, ಅದನ್ನು ತೊಗೊಳೋದಕ್ಕೆ ಯಾವಾಗ ನನಗೆ ಟೈಮ್ ಕೂಡಿ ಬರುತ್ತೆ ಏನು ಅಂತ ನೋಡಬೇಕು. ಅದೊಂದೇ ಪೆಂಡಿಂಗಲ್ಲಿ ಇರೋದು ನಮ್ಮ ಮನೆ. ಸೊ ಅದನ್ನು ತೊಗೊಂಡ್ಮೇಲೆ ನಾನು ಹೋಮ್ ಟೂರ್ ಮಾಡೋದು, ಅಲ್ಲಿವರೆಗೂ ನಾನು ಮಾಡಲ್ಲ. ಹೋಮ್ ಟೂರು ಪ್ರತಿ ವ್ಲಾಗಲ್ಲೂ ಕೇಳ್ತಾ ಇದ್ದೀರಾ, ಹೋಮ್ ಟೂರು ಮತ್ತು ಲವ್ ಸ್ಟೋರಿನ. ಲವ್ ಸ್ಟೋರಿ ಏನಿಲ್ಲ. ಈ ಸಂಡೇ ಭೀಮ್ ನವಾಸೆ, ಸೊ ಅಲ್ಲಿಗೆ ಸ್ವಲ್ಪ ಹೊರಗಡೆ ಹೋಗ್ತೀವಿ. ಇನ್ನು ಆಮೇಲೆ ನೆಕ್ಸ್ಟು ಸಂಡೇ ಬರುತ್ತಲ್ಲ, ಸೊ ಅಷ್ಟೊತ್ತಿಗೆಲ್ಲ ಅದು ಲವ್ ಸ್ಟೋರಿ ಹೇಳ್ತೀನಿ. ಆ್ಯಂಡ್ ಇನ್ನೊಂದು ವೀಡಿಯೋ ಸ್ವಲ್ಪ ಲೇಟಾಗಿ ಬರುತ್ತೆ ಅಷ್ಟೇ. ಬಟ್ ನಾನು ನಿಮಗೆ ಲವ್ ಸ್ಟೋರಿ ಈ ಮಂತ್ ಒಳಗೇನೆ ನಿಮಗೆ ಲವ್ ಸ್ಟೋರಿ ಬರುತ್ತೆ. ಬಟ್ ಹೋಮ್ ಟೂರ್ ಮಾತ್ರ ನಾನು ಅದು ವಸ್ತು ತೊಗೊಳ್ಳೋವರೆಗೂ ಕೂಡ ಅದು ಬರಲ್ಲ. ಅದು ನಾನು ತೊಗೊಂಡ್ಮೇಲೆ ಅದು ಆಗೋದು, ಅಲ್ಲಿವರೆಗೂ ನಾನು ಅದನ್ನು ಮಾಡಲ್ಲ. ಆದಷ್ಟು ಬೇಗ ಅದು ತೊಗೊಳಂಗಾಗಲಿ, ಆ ಮಾದಪ್ಪ ನನಗೆ ಅದನ್ನು ತೊಗೊಳಂಗೆ ಮಾಡಲಿ, ಅಂದರೆ ಯೂಟ್ಯೂಬಿಂದ ಆದಷ್ಟು ಬೇಗ ಪೇಮೆಂಟ್ ಆಗಲಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಪ್ರತಿಯೊಂದು ಅಪ್ಡೇಟ್ಸ್ನು ಕೂಡ ಕೊಡ್ತೀನಿ, ನಾನು ಯಾವುದನ್ನು ಕೂಡ ಮುಚ್ಚಿಡೋದಿಲ್ಲ. ನೀವು ಇವಾಗ ನನ್ನ ಫ್ಯಾಮಿಲಿ ಮೆಂಬರ್ಸ್ ಇದ್ದಂಗೆ, ಸೊ ನಾನು ನಿಮ್ಮ ಹತ್ರ ಅದನ್ನು ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ. ಪೇಮೆಂಟ್ ಬಂತು ಅಂದರೂ ಕೂಡ ಹೇಳ್ತೀನಿ, ಆ್ಯಡ್ಸೆನ್ಸ್ ಪಿನ್ ಬಂತು ಅಂದ್ರೂ ಕೂಡ ನಿಮ್ಮ ಹತ್ರ ಶೇರ್. ಆ್ಯಂಡ್ ಇನ್ನೊಂದಷ್ಟು ಜನ ನೀವು ಕನ್ಸೀವು, ಪ್ರೆಗ್ನೆಂಟು ಆದರೂ ನಮ್ಮ ಹತ್ರ ನೀವು ಮುಚ್ಚಿಡ್ತಿದ್ದೀರಾ, ಅದನ್ನು ಹೇಳ್ತಾ ಇಲ್ಲ, ಆಮೇಲೆ ಹೇಳೋಣ ಅಂತ ಮುಚ್ಚಿಡ್ತಿದ್ದೀರಾ ಅಂತ ಅಂದ್ಕೊಂಡು ಇನ್ಸ್ಟಾಗ್ರಾಮಲ್ಲಿ ನಂಗೆ ಮೆಸೇಜ್ ಮಾಡ್ತಾಯಿದ್ದೀರಾ. ಇಲ್ಲ, ಹಾಗೇನಿಲ್ಲ.
ಕನ್ಸೀವ್ ಆದೆ ಅಂದ್ರೂ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಅದು ಮುಚ್ಚಿಡೋಂಥದ್ದೇನಿಲ್ಲ. ಯಾಕಂದರೆ ಪ್ರಪಂಚದಲ್ಲಿ ಅದೊಂದನ್ನೇ ನಾವು ಮುಚ್ಚಿಡೋಕ್ಕಾಗದೇ ಇರೋದಂದರೆ ಅದೊಂದೇ. ಯಾಕಂದರೆ ಅದು ಹೊಟ್ಟೆ ಬರುತ್ತೆ, ಸೊ ಹಾಗಾಗಿ ಗೊತ್ತಾಗ್ಬಿಡುತ್ತೆ ಜನಕ್ಕೆ, ಅದನ್ನು ಮುಚ್ಚಿಡೋದಕ್ಕಾಗಲ್ಲ. ಸೊ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಕನ್ಸೀವ್ ಆದರೆ ಖಂಡಿತವಾಗ್ಲೂ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಪ್ರತಿಯೊಂದು ಅಪ್ಡೇಟ್ಸ್ನು ಕೂಡ ನಾನು ನಿಮ್ಮ ಹತ್ರ ಕೊಡ್ತೀನಿ. ಇವಾಗ ಫ್ಯಾಮಿಲಿ ಮೆಂಬರ್ಸ್ಗೆ ಅನ್ನೋದಕ್ಕಿಂತ ನೀವೇ ನನಗೆ ಒಂಥರ ಫ್ಯಾಮಿಲಿ ಮೆಂಬರ್ಸ್ ಇದ್ದಂಗೆ. ಸೊ ನಿಮ್ಮ ಆಶೀರ್ವಾದ, ನಿಮ್ಮ ದಯೆ ಎಲ್ಲ ನನ್ನ ಮೇಲೆ ಇರಬೇಕು. ಸೊ ಪ್ರತಿಯೊಂದರೂ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಎಸ್ ಗೈಸ್, ನಾನು ಇವಾಗ ಜಸ್ಟು ದೇವಸ್ಥಾನದಿಂದ ಬಂದಿದ್ದೀನಿ. ಆ್ಯಂಡ್ ಸೊಪ್ಪು ಮತ್ತು ಅವರೆಕಾಯಿ ಏನೇನೋ ಒಂದಷ್ಟು ತೊಗೊಬಂದಿದ್ದೀನಿ ಅಡುಗೆ ಮಾಡೋದಕ್ಕೆ. ಸೊ ಅದನ್ನೆಲ್ಲ ಬಿಡಿಸ್ಬೇಕು ಇವಾಗ ನಾನು. ನನಗಂತೂ ತುಂಬ ತಲೆ ನೋಯ್ತೈತೆ ಗೈಸ್, ಯಾಕಂದರೆ ಸ್ನಾನ ಮಾಡಿ ಹಂಗೆ ತಲೆ ಆರ್ದೇನೆ ಹಂಗೆ ಹಾಕೊಂಡೋಗ್ಬಿಟ್ನಲ್ಲ ಕ್ಲಿಪ್ನ. ಸೊ ಸಿಕ್ಕಾಪಟ್ಟೆ ತಲೆ ನೋಯ್ತೈತೆ ನನಗೆ, ಆಯ್ತಾಯಿಲ್ಲ. ಆ್ಯಂಡ್ ಇನ್ನೊಂದು ನೈಲ್ ಪಾಲಿಷ್ ಕೂಡ ಹಾಕಿಲ್ಲ ನಾನು. ನೈಲ್ ಪಾಲಿಷ್ ಹಾಕಬೇಕು. ನೈಲ್ ಪಾಲಿಷ್ ಹಾಕಲಿಲ್ಲ ಅಂದರೆ ನೈಲ್ಸ್ ಮುರಿದೋಗ್ಬಿಡುತ್ತೆ ಹಂಗೆ. ಅಡುಗೆನೂ ಕೂಡ ಮಾಡಬೇಕು. ನಾನು ಅಲ್ಲೇ ಪ್ರಸಾದ ಈಸ್ಕೊಬಂದಿದ್ದೀನಿ. ಅಂದರೆ ಇನ್ನೊಂದು ದೇವಸ್ಥಾನದಲ್ಲಿ ಬಾತ್ ಕೊಡ್ತಾಯಿದ್ರು, ಅಲ್ಲೂ ಕೂಡ ಬಾತೆ ಇಲ್ಲೂ ಕೂಡ ಬಾತೆ, ಅದನ್ನು ತೊಗೊಬಂದಿದ್ದೀನಿ. ಸೊ ಅದನ್ನೇ ತಿಂತೀನಿ ಇವಾಗ ಮಧ್ಯಾಹ್ನ ಊಟಕ್ಕೆ. ಇವಾಗ ಆಲ್ರೆಡಿ ಟೈಮ್ ಆಗೋಗಿದೆ, ಅದನ್ನೇ ಊಟ ಮಾಡ್ತೀನಿ ಇದನ್ನೆಲ್ಲ ಬಿಡಿಸಿ ಇಟ್ಬಿಟ್ಟು. ಓಕೆ ಗಾಯ್ಸ್, ನಾನೆಲ್ಲ ಬಿಡಿಸಿಟ್ಟು ಅಡುಗೆ ಮಾಡ್ತೀನಲ್ಲ, ಅವಾಗ ಸಿಗ್ತೀನಿ. ಗೈಸ್, ನಾನು ಹಂಗೆ ಬರಬೇಕಾದ್ರೆ ಅವರೆಕಾಯಿ ಮತ್ತು ಸೊಪ್ಪು ತೊಗೊಬಂದಿದ್ದೀನಿ ಮೊಸಪ್ಪು ಮಾಡೋದಕ್ಕೆ. ಮೊಸಪ್ಪು ಇವಾಗ ಮಾಡ್ತೀನಿ, ಅವರೆಕಾಯಿನ ನಾನು ಚಿತ್ಕೋರೆ ಮಾಡೋಣ ಅಂತ ಚಿತ್ಕೋರೆ ಮಾಡಿ ನಾಳೆ ಸಾರು ಮಾಡ್ತೀನಿ. ಇವತ್ತು ಸ್ವಲ್ಪ ಮಾರ್ಟ್ಗೆ ಹೋಗಬೇಕಾಗಿತ್ತು, ಅಂದರೆ ರಿಲಯನ್ಸ್ ಮಾರ್ಟ್ಗೆ. ಇಲ್ಲಿ ಡಿ ಮಾರ್ಟ್ ಇಲ್ವಲ್ಲ, ಸೊ ನಾನು ರೇಷನ್ ಎಲ್ಲ ಬರೆದಿದ್ದೆ. ಬಟ್ ಏನಂತಂದರೆ ಮಳೆ ಬರ್ತೈತೆ, ಸೊ ಹಾಗಾಗಿ ಇವಾಗ ಹೋಗ್ತಾ ಇಲ್ಲ ನಾನು. ಅದಕ್ಕೆ ಇಲ್ಲೇ ಎಲ್ಲಾದರೂ ತರೋಣ ಅಂತ, ಅಂದರೆ ಈಗ ಅರ್ಜೆಂಟಿಗೆ ಏನೇನು ಬೇಕು ಇವತ್ತು ನಾಳೆ ಇಲ್ಲೇ ತರೋಣ, ಇನ್ನು ಸಂಡೇ ತೊಗೊಂಡ್ರೆ ಆಯಿತು ರಿಲಯನ್ಸ್ಗೆ ಹೋಗಿ ಅಂತ ಅಂದ್ಕೊಂಡ್ಬಿಟ್ಟು ಸಂಡೇ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಇವಾಗ ಹೆಂಗಿದ್ರು ಸಂಡೇ ಭೀಮ್ ನಮಾಸೆ ಅಲ್ವಾ, ಸೊ ಹೊರಗಡೆ ಎಲ್ಲಾದರೂ ಹೋಗ್ತೀವಿ, ನೈಟ್ ಅನ್ನಂಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ ಇವಾಗ ಹೊರಡೋಣ. ಸಂಜು ಆಲ್ರೆಡಿ ಈಚೆ ವೆಯ್ಟ್ ಮಾಡ್ತಾ ಇದ್ದಾರೆ.
ಇಲ್ಲೇ ನಮ್ಮನೆ ಹತ್ರದಲ್ಲಿರೋ ಅಂಗಡಿಗೆ ಹೋದೆ ನಾನು ಬೇಳೆ ತರೋದಕ್ಕೆ. ಆಲ್ಮೋಸ್ಟ್ ನಮ್ಮನೆ ಬೇಗ ಖಾಲಿ ಆಗೋದಂದರೆ ಬೇಳೆನೇ, ಎಲ್ಲನೂ ಬೇಳೆನೇ ಹಾಕಿ ಮಾಡ್ತೀವಲ್ಲ ಕೆಲವೊಂದನ್ನು, ಅದಕ್ಕೆ. ಆ್ಯಂಡ್ ಇನ್ನೊಂದು ನಾನು ವಿಡಿಯೋ ಮಾಡೋದನ್ನ ಮರ್ತ್ಕೊಬಿಟ್ಟಿದ್ದೆ, ಸಂಜುನೇ ನೆನಪಿಸಿದ್ದು ವಿಡಿಯೋ ಮಾಡ್ಕೊ ಅಂತ. ಇತ್ತೀಚೆಗೆ ನಾನು ವಿಡಿಯೋ ಮಾಡೋದನ್ನ ಮರ್ತ್ಕೊಂಡೇ ಬಿಡ್ತಾಯಿದ್ದೀನಿ, ಯಾವಾಗಲೂ ಸಂಜುನೇ ನೆನಪಿಸಿ ನೆನಪಿಸಿ ಮಾಡು ಅಂತ ಹೇಳ್ತಾ ಇದ್ದಾನೆ.
ಗಾಯ್ಸ್, ಇವಾಗ ನಾನು ಅಡುಗೆ ಬೇರೆ ಮಾಡಬೇಕು. ಮೊಸಪ್ಪು ಅದೇನಂತಂದರೆ ಸಿಕ್ಕಾಪಟ್ಟೆ ಮುಳ್ಳೈತೆ ತುಂಬ ಸೊಪ್ಪಲ್ಲಿ, ತುಂಬ ಗಲೀಜು ಕೂಡ ಐತೆ. ಅದಕ್ಕೆ ನಾನು ಕ್ಲೀನಾಗಿ ಬಿಡಿಸಿ ಎಷ್ಟೊಂದು ಸೊಪ್ಪು ಎಸ್ದೆ ಬಿಟ್ಟೆ, ಯಾಕಂದರೆ ಚೆನ್ನಾಗಿರಲಿಲ್ಲ ಅಂತ ಬಿಡಿಸಿ ಅದನ್ನು ಉನಿ ಹಾಕಿದ್ದೀನಿ ನಾನು. ಅಂದರೆ ಕ್ಲೀನಾಗಿ ಮಣ್ಣು ಬಿಡಲಿ ಅಂತ, ಎಷ್ಟೇ ಮಣ್ಣಿದ್ರೂ ನಾವು ಉನಿ ಹಾಕಿದಾಗ ಮರಳೆಲ್ಲ ಬಿಡುತ್ತೆ. ಸೊ ಹಾಗಾಗಿ ನಾನು ಕ್ಲೀನಾಗಿ ಉನಿ ಹಾಕಿದ್ದೀನಿ, ತೋರಿಸ್ತೀನಿ ರೀ.
ಗೈಸ್, ಇಲ್ಲಿ ನೋಡಿ ಎಷ್ಟು ಮೊರಳಿತ್ತು ಗೊತ್ತಾ? ಇದು ಸೆಕೆಂಡ್ ಟೈಮು ಉನಿ ಹಾಕಿರೋದು ಇದು. ಚೆನ್ನಾಗಿ ತೊಳೆದು ಹಿಂಗೆ ಉನಿ ಹಾಕ್ಬಿಟ್ರೆ ಸಾಕು, ಅದೇ ಫುಲ್ಲು ಮಣ್ಣು ಬಿಟ್ಬಿಡುತ್ತೆ. ಅದಕ್ಕೆ ಎಲ್ಲ ಕ್ಲೀನಾಗಿ ಹಿಂಗೆ ಉನಿ ಹಾಕಿದ್ದೀನಿ ನಾನು, ಕ್ಲೀನಾಗಿ ಇನ್ನೂ ಚೆನ್ನಾಗಿ ಮಣ್ಣು ಬಿಡಲಿ ಅಂತ. ಆ್ಯಂಡ್ ಏನಪ್ಪ ಇವರು ಮೊಸಪ್ಪು ಮೊಸಪ್ಪೆ ಮಾಡ್ತಾ ಇರ್ತಾರೆ ಅಂತ ಅನ್ಕೋಬೋದು ನೀವು. ಏನಂತಂದರೆ ನಾನು ವೀಡಿಯೋಸ್ ಮಾಡಬೇಕಾದ್ರೆ ನಮ್ಮ ಮನೆ ಮೊಸಪ್ಪಾಗಿರುತ್ತೆ ಅಡುಗೆ. ಸೊ ಏನು ಮಾಡೋದಕ್ಕಾಗೋದಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಈ ಸಲ ಏನಂತಂದರೆ ಮೊಸಪ್ಪು ಪಾಲಕ್ಕು, ಮೆಂತ್ಯ, ಸಬ್ಸಿಗೆ ಮೂರೇ ಹಾಕಿ ಮೊಸಪ್ಪು ಮಾಡ್ತಿದ್ದೀನಿ. ನಾನು ಯಾವತ್ತೂ ಆ ಥರ ಮೂರು ಹಾಕಿ ಮಾಡಿಲ್ಲ. ಪೂರ್ತಿ ಪಾಲಕ್ ಹಾಕಿ ಒನ್ ಟೈಮ್ ಮಾಡಿದೆ. ಇನ್ನು ಒನ್ ಟೈಮು ಫುಲ್ಲು ಸಬ್ಬಕ್ಕಿ ಹಾಕಿನೇ ಒನ್ ಟೈಮ್ ಮಾಡಿದೆ. ಸಬ್ಸಿಗೆ ಸೊಪ್ಪು ಹಾಕಿ ಮಾಡಿದ್ರು ಚೆನ್ನಾಗಿರುತ್ತೆ, ಪಾಲಕ್ ಸೊಪ್ಪು ಹಾಕಿ ಮಾಡಿದ್ರು ಚೆನ್ನಾಗಿರುತ್ತೆ. ಸಬ್ಸಿಗೆ ಬಂದು ಹೀಟು, ಪಾಲಕ್ ಬಂದು ತಂಪು. ಸೊ ಎರಡು ಮಾಡಿದ್ರೂ ಚೆನ್ನಾಗಿರುತ್ತೆ. ಆದರೆ ಈ ಸಲ ನಾನು ಇದಕ್ಕೆ ಮೆಂತ್ಯ ಕೂಡ ಆ್ಯಡ್ ಮಾಡಿದ್ದೀನಿ. ಮೆಂತ್ಯ ನಾನು ಎರಡು ಕಟ್ಟು ತಂದಿದ್ದೆ, ನಾನು ಒಂದೇ ಒಂದು ಕಟ್ಟು ಹಾಕಿದ್ದೀನಿ. ಯಾಕಂದರೆ ಮೆಂತ್ಯ ಕಹಿ ಬರುತ್ತೆ ಅಂತ ಅಂದ್ಬಿಟ್ಟು ಒಂದೇ ಕಟ್ಟು ಹಾಕಿದ್ದೀನಿ. ಸಾರು ಚೆನ್ನಾಗಿ ಆಗೋದಿಲ್ವೇನೋ ಅಂತ ಒಂದೇ ಒಂದು ಕಟ್ಟು ಹಾಕಿದ್ದೀನಿ, ಇನ್ನೊಂದು ಕಟ್ಟು ಎತ್ತು ಮಡಗಿದ್ದೀನಿ. ಸಬ್ಸಿಗೆನೂ ಅಷ್ಟೇ ಒಂದು ಅರ್ಧ ಕಟ್ಟಷ್ಟು ಎತ್ತು ಮಡಗಿದ್ದೀನಿ, ವಡೆ ಮಾಡೋಣ ಅಂತ. ಸೊ ವಡೆ ರೆಸಿಪಿ ತೋರಿಸ್ತೀನಿ ನಿಮಗೆ. ನಾನು ತುಂಬ ರೇರು ವಡೆ ಮಾಡೋದು, ಬಟ್ ಬರುತ್ತೆ ವಡೆ ಮಾಡೋದಕ್ಕೆ. ಸೊ ಇವಾಗ ನಾನು ಮೊಸಪ್ಪು ಮಾಡಬೇಕು ಗಾಯ್ಸ್, ಮೊಸಪ್ಪು ಮಾಡಿ ಆಮೇಲೆ ಸಿಗ್ತೀನಿ. ಗೈಸ್, ಚಿತ್ತುಗ್ ಬೇಳೆ ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಅವರೆಕಾಯಿ ತಂದು ಉನಿ ಹಾಕಿದ್ದೀನಿ. ಅದು ಸಾರು ಮಾಡಬೇಕು. ಈ ಸಾರು ಸಂಜೆಗೆ ತುಂಬ ಇಷ್ಟ ಹಾಗಾಗಿ. ಆ್ಯಂಡ್ ಇನ್ನೊಂದು ಕರ್ಬೇವನ್ನ ತೊಳೆದೆ ಹಾಕಬೇಕಲ್ಲ ಅಂತ ಅಂದ್ಬಿಟ್ಟು ಕ್ಲೀನಾಗಿ ತೊಳೆದು ಈ ಥರ ಒಂದು ವೇಸ್ಟ್ ಬಟ್ಟೆಲಿ ಎಲ್ಲ ಕ್ಲೀನಾಗಿ ಹರಡ್ಬಿಟ್ಟಿದ್ದೀನಿ. ಬೆಳಗ್ಗೆನೇ ತೊಳೆದು ಹಾಕಿದ್ದು, ಎಲ್ಲ ಕ್ಲೀನಾಗಿ ಡ್ರೈ ಆಗಿದೆ. ಇವಾಗ ನಾನು ಇದನ್ನು ಕ್ಲೀನಾಗಿ ಬಿಡಿಸಿ ಒಂದು ಬಾಕ್ಸಲ್ಲಿ ಫಿಲ್ ಮಾಡಿ ಫ್ರಿಜ್ಗಿಡಬೇಕು. ಸೊ ನೋಡಿ, ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಅಂದರೆ ತೊಳೆದೇ ಹಾಕಿದ್ರೆ ನನಗೇನೋ ಒಂಥರ ಮನ್ಸು ಒಪ್ಪಲ್ಲ ಅನ್ನೋದಕ್ಕೋಸ್ಕರ ಫಸ್ಟೇ ಕ್ಲೀನಾಗಿ ಚೆನ್ನಾಗಿ ತೊಳೆದು ಈ ಥರ ಹಾಕಿದ್ದೀನಿ. ಎಲ್ಲ ಫುಲ್ ಚೆನ್ನಾಗಿ ಡ್ರೈ ಆಗಿದೆ ಇವಾಗ. ಸೊ ಇದನ್ನೆಲ್ಲ ಫಿಲ್ ಮಾಡಿ ಇಟ್ಕೋಬೇಕು ಇವಾಗ ನಾನು. ತುಂಬ ಕೆಲಸ ಐತೆ ಇವತ್ತಂತೂ. ನಾನಿನ್ನು ಸೊಪ್ಪು ತೊಳೆದು ಅದನ್ನು ಕೂಗಿಸಿ ನಾನು ಅಡುಗೆ ಮಾಡೋದು ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ. ಸೊ ಇವಾಗ ನಾನು ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.